ಅಯ್ಯಯ್ಯ, ಬಸ್ ಏನ್ ದಾಡಿ ಆಗೈತೆ ಇವ ಇವತ್ತಿ ಬಸ್ಸಿಗೆ? ಎಲ್ಲೆಲ್ಲಿ ಬರುವಲ್ದು? ನಾವು ಎಲ್ಲಿ ಹೋಗುದಿಲ್ದಾಗ ಹಂಗ ಮ್ಯಾಗರ್ ಮೇಲೆ ಮ್ಯಾಗರ್ ಮೇಲೆ ಹೊಕ್ಕಾವ್ ಹಿಂದಿಂದ ಹಿಂದಿಂದ ಬಸ್ಸುಗಳು. ಎಲ್ಲಾರ ಹೋಗು ಮುಂದ ಇಟ್ಟು ಕಾಡ್ತಾವ್ ನೋಡು, ಎಲ್ಲೆಲ್ಲಿ ಬರುವಲ್ದು ಬಸ್. ರತ್ನವಕ್ಕ, ಬಸ್ ಹೋತನ? ಇನ್ನ ಇಲ್ಲ ಇವ ಸುನಂದ, ಬಸ್ ಹೋಗಿದ್ರ ನಾ ಯಾಕೆ ಇಲ್ಲಿ ನಿಂದಿರ್ತಿದ್ನಿ? ಬಂದ್ ಯಾವತ್ತಾತ, ಇನ್ನ ಬರವಲ್ದು ನೋಡು ಬಸ್. ಏನ್ ದಾಡಿ ಆಗೈತನ ಇವತ್ತ? ಇನ್ನ ಬಂದಿಲ್ಲನ? ಇಟ್ಟೊತ್ತಿಗೆ ಹೊಳ್ಳಿ ಹೋಗಿತ್ತು ಅದ. ಅದಕ್ ನಾನು ಬಸ್ ಹೋಗೈತನ ಅಂತೇಳಿ ದೌಡ್ ದೌಡ್ ಬಂದ್ ನೋಡು. ಇವ ಚಲೋ ಆತ್ ಬಿಡು. ನಾ ಆಗ ಬರ್ತಿದ್ನಿ, ಅಜಯಕ್ಕನಂತಕ್ ಹೋದ್ನ್ಯಾ ಗುಂಪಿನ ರೊಕ್ಕ ಕೊಡಾಕ, ಹಂಗಾಗಿ ಹೊತ್ತಾಗ್ಬಿಡ್ತು. ನಾ ಎಲ್ಲಿ ಬಸ್ ಹೋತ ಹಂಗಾರ ಇನ್ನ ಹತ್ತುವರೆ ಬಸ್ ಅಂತ ಹೇಳಿ ದಡ ದಡ ಬನ್ನಿ. ಚಲೋ ಆತ್ ಬಿಡೆವ, ಇನ್ನ ಹೋಗಿಲ್ಲ ಅಂದ್ರ. ಹೂನ, ನಾನು ಒಂಬತ್ತುವರೆಗೆ ಲಗುನ ಬನ್ನಿ ಹಂಗಾರ, ಲಘು ಹಕ್ಕತ್ ಬಿಡು ಬಸ್ ಅಂತ ಹೇಳಿ. ದಿನಾ ಬರ್ತಿತ್ತ ಒಂಬತ್ತು ಇಪ್ಪತ್ತಕ್ಕಂದ್ರ ಹೊಳ್ಳಿ ಹೊಕ್ಕಿತ್ತು. ಇವತ್ತೇನಾಗೈತೆ ನೋಡ್ದು, ಹತ್ತು ಗಂಟೆ ಆಗಾಕ್ ಬಂತ, ಇನ್ನ ಬಂದಿಲ್ಲ. ಹ್ಮ್ ಬರ್ತೈತ್ ಬರ್ತೈತಿ, ಹೊತ್ತಾಗೈತಿ ಇವತ್ತು ಯಾಕ. ಹ್ಮ್ ಕಂಡಕ್ಟರು ಡ್ರೈವರ್ಗಳು ಯಾರದ ಚೇಂಜ್ ಆಗಿರ್ಬೇಕ, ಹಂಗಾಗಿ ಹೆಚ್ಚು ಕಡಿಮೆ ಮಾಡಿರ್ತಾರ. ಬರ್ತೈತ್ ಅನ್ನಸ್ತತಿ ಈಗ. ಹ್ಮ್ ಬರ್ತೈತಿ ಈಗ. ಅಂದಂಗ ಸುನಂದ, ಏನು ಇಷ್ಟು ರೆಡಿಯಾಗಿ ಹೊಂಟಿ? ಏನ್ ಇಬ್ಲುಕ್ಕದು ಹೊಂಟೇನ? ಯಾವ ಫಂಕ್ಷನಿಗೆ ಹೊಂಟಿ? ಹ್ಞೂನ ರತ್ನವಕ್ಕ, ನಮ್ ಕಾಕನ್ ಮಗಳದು ಎಂಗೇಜ್ಮೆಂಟ್ ಇತ್ತ ಇವ, ಅಲ್ಲಿ ಹೊಂಟಿದ್ ನೋಡ್ದ. ನೀನು ಪ್ಯಾಟಿಗೆ ಹೊಂಟೇನ? ಏನು ಸಂತಿ ತರಾಕೆ, ಏನ್ ಮತ್ತೇನಾರ ತರಾಕೆ? ಹ್ಞೂನ ಸುನಂದ, ಪ್ಯಾಟಿಗೆ ಹೊಂಟಿದ್ ನೋಡ್ದ. ಹ್ಮ್ ಒಂದಿಟ್ಟು ಸಂತಿ ಇತ್ವಾ ತರುದು, ಅದಕ್ಕ ಹೊಂಟಿದ್ ನಾನ. ಒಂದೆರಡು ಕಾಳಿದ್ದುವ, ಅಲಸಂದಿ ಕಾಳು ಹೊಲ್ದಾಗ ಹಾಕಿದ್ದೀವ ಒಂದ ಸಾಲು, ಅವು ಕಾಯಿ ಹರ್ಕೊಂಬಂದು ಅವನ್ನ ಕಾಳು ಸುಲಿದು ಒಣಗಿಸಿಟ್ಟಿದ್ನ್ಯಾ. ಅದಕ್ಕ ಅವು ಭಾಳ ಅಕ್ಕ ಬಿಡವ ನಮಗ. ಒಂದೆರಡು ಪಲ್ಯಕ್ಕೆ ಇಟ್ಕೊಂಡು ಉಳ್ದಿದ್ದು ಮಾರಾಕ್ ಕೊಟ್ಟು ಅದ ರೊಕ್ಕದಾಗ ಏನಾರ ಸಂತಿ ತಂದ್ರ ಆತಂತೇಳಿ ಹೊಂಟಿದ್ನಿ ನಾನು. ಸಂತಿಲೇವ, ಎಣ್ಣೆ ಖಾಲಿ ಆಗೈತಿ, ಸಕ್ರೆ ಖಾಲಿ ಆಗೈತಿ, ಚಾ ಪುಡಿ ಖಾಲಿ ಆಗೈತಿ, ಉಳ್ಳಾಗಡ್ಡಿಲ್ಲ, ಮತ್ತೊಂದಿಟ್ಟು ಕೈಪಲ್ಯನೂ ಇಲ್ಲ ಪಲ್ಯಕ್ಕ. ಅದಕ್ಕೆ ತಗೊಂಬಂದ್ರ ಆತೇಳಿ ಅಂತೇಳಿ ಹೊಂಟಿದ್ನಿ ನಾನು. ಇವ ಸಂಗ್ಯಾನ ಅಂಗಡ್ಯಾಗ ಭಾಳ ತುಟ್ಟಿ ಕೊಡ್ತಾನ, ಎಣ್ಣೆ ಸಕ್ರೆ ಎಲ್ಲ ತುಟ್ಟಿ ಕೊಡ್ತಾನ ಬ್ಯಾಡ್ಕೋ. ಕೇಳಿರ, ಏ ಇಲ್ಲ ಅಕ್ಕ, ನಾನು ಧಾರವಾಡ ರೇಟ ಕೊಡ್ತಾನಂತಾನು. ಹ್ಞೂ ಒಂದ್ ಎರಡು ರೂಪಾಯಿ ಹೆಚ್ಚಿಗಿನ ಹಾಕಿರ್ತಾನ. ಅದಕ್ಕೆ ಅವನ ಅಂಗಡಿಯಾಗ ಎಲ್ಲಿ ನಿಂದ್ರುದಂತೇಳಿ ನಾನು ಧಾರವಾಡಕ್ಕೆ ಹೋಯ್ತಂದ್ರ ಆತಂತೇಳಿ ಹೊಂಟಿದ್ನಿ. ಅಯ್ಯೋ ಹೌದಾ ರತ್ನವಕ್ಕ, ಎಲ್ಲ ತುಟ್ಟಿ ಕೊಡ್ತತಿ. ಹ್ಞೂ ಕೇಳಿರ್ ಸುಳ್ಳ ಧಾರವಾಡ ರೇಟ್ ಧಾರವಾಡ ರೇಟ್ ಅಂತಾನು. ಧಾರವಾಡ ರೇಟ್ ಇರುದೇ ಇಲ್ಲ, ಎಲ್ಲದಕ್ಕೂ ಹೆಚ್ಚಿಗಿನ ತಗೋತಾನ. ನಾನು ಈ ಭಾಳ ಸಂತಿ ತರದಿಲ್ವಾ ಅವನ ಅಂಗಡ್ಯಾಗ. ಹ್ಞೂ ನಾವು ಧಾರವಾಡಕ್ಕೆ ಹೋದಾಗ ತಂದಿರ್ತೇವೆ, ಇಲ್ಲ ಅಂದ್ರೆ ಮ್ಯಾಲಲ್ಲೇ ಶೇಖಪ್ಪನ ಅಂಗಡಿ ಅವ ಚಲೋ ಕೊಡ್ತಾನ. ಹ್ಞೂ ಅವನಂತೆ ತಂದಿರ್ತೇವಿ, ನನ್ ಗಂಡ ಹೋಗಿ ತಂದಿರ್ತಾನ. ಹ್ಞೂನ ಇವ ಸಂಗ್ಯಾ ಹಂಗ ಮಾಡ್ತಾನಿವ. ಉದ್ರಿ ಅಂತೂ ತರುಂಗ ಎಲ್ಲಿ ನೋಡಿ ಇವ, ಒಂದಕ್ಕೆ ಎರಡು ಹಚ್ಚಿರ್ತಾನು. ಅಲ್ಲ, ನಾವನಂತೆ ಏನು ಉದ್ರಿನ ತಂದಿಲ್ವ? ತಂದಿದ್ನಿ ಬಿಡು, ಒಂದು ಮುನ್ನೂರು ರೂಪಾಯಿ ಆಗಿತ್ತ, ಅದನ್ನ ಕೊಟ್ಟು ಎಲ್ಲ ಕಾಟ್ ಓಡಿಸ್ ಬಂದನಿ. ಮತ್ತ ಯಕ್ಕ ನಿಂದ ಉದ್ರಿ ಕೊಡೋದೈತಂತೇಳಿ ನನಗ ನಿಂತಾನ ಇವ, ಐದ್ನೂರು ರೂಪಾಯಿ ಉದ್ರಿ ಹಚ್ಚಾನ. ನಾ ಏನು ತಂದಿಲ್ಲ ಬಿಟ್ಟಿಲ್ಲ, ಅದು ನಂದಲ್ಲ, ಆಕಿ ಕಡಿಮನಿ ರತ್ನ ಓದಾಳಲ್ಲ, ಆಕಿ ಉದ್ರಿ ಓದಾಳಂತೇನ ಐದ್ನೂರು ರೂಪಾಯಿ ಸಂತಿ. ಅದನ್ನ ತಗೊಂಬಂದು ನನ್ನ ಹೆಸರಿಗೆ ಹಚ್ಚಾನಿವ. ನಾನು ಇಲ್ಲಪ್ಪ ನಾ ಓದಿಲ್ಲ, ಓದಿದ್ನಿ, ಮುನ್ನೂರು ರೂಪಾಯಿ ಆಗಿತ್ತು ಕೊಟ್ಟು ಹೋಗೇನಿ, ಕಾಟ್ ಹೊಡಿಸ್ ಹೋಗೇನಿ, ನೋಡ್ಬೇಕಂದ್ರ ನೋಡು ನಿನ್ ಬುಕ್ನ್ಯಾಗ ಅಂದ್ರ, ಏ ಇಲ್ಲಕ್ಕ ನೀನ ಓದಿ ನೀನ ಓದಿ ಅಂತೇಳಿ ಹಚ್ಚಿಬಿಟ್ಟಾನ ಅವತ್ತು ಗದ್ಲ. ಅದಕ್ಕ ನಾನು ಸಿಟ್ಟು ಬಂತು, ಯಪ್ಪ ನೋಡು ಚಂದಗೆ ತಗದ್ ನೋಡು ಅಂತೇಳಿ ಬಾಯ್ ಮಾಡೀನಿ. ಅವತ್ತ ಕೊಟ್ಟಿದ್ದಿಲ್ ಬಿಡು ನಾ ರೊಕ್ಕ, ಇನ್ನೊಮ್ಮೆ ನೋಡಿ ನೀ ಚಂದಗೆ ಲೆಕ್ಕ ಮಾಡು, ನಾ ಓದಿಲ್ಲ ಉದ್ರಿ, ಒಂದ್ ರೂಪಾಯಿ ಉದ್ರಿಲ್ಲ ನಿನ್ನ ಅಂಗಡ್ಯಾಗ ನಂದು ಅಂತೇಳಿ ಬಾಯ್ ಮಾಡಿ ಬಂದಿದ್ನಿ. ಆಮೇಲೆ ನೋಡ್ಯಾನ್ ಬುಕ್ ತೆಗದು ಆ ಕಡಿಮನಿ ರತ್ನ ಓದಿದ್ಲಂತ. ಮತ್ತ ಆಮೇಲೆ ಹೋದಾಗ ಹೇಳಿದ, ನಾ ಹೋಗುದ ಬಿಟ್ಟಿದ್ನಿ ಅವ್ನ ಅಂಗಡಿಗೆ, ಅಲ್ಲೇ ಹಾದ್ ಬರಾಕತ್ತಿದ್ದೆ ನೀರ್ ತಗೊಂಡು. ಅವಾಗ ಹೇಳಿದ, ಅಯ್ಯಕ್ಕ ಇಲ್ಲ ನಂದ ಮಿಸ್ಟೇಕ್ ಆತು, ಅದು ನೀವು ಓದಿಲ್ಲ, ಆಕೆ ಕಡಿಮೆ ರತ್ನ ಓದಿದ್ಲು, ಅದನ್ನ ನಿನ್ ಹೆಸರಿಗೆ ಹಚ್ಚಿಬಿಟ್ಟೆ ನಾನು, ಇಲ್ಲಕ್ಕ ನಿಂದಲ್ಲ ಉದ್ರಿ ಹಾಕಿದು ಅಂತಾನ. ಹ್ಞೂ ಹಂಗ ಮಾಡ್ತಾನ ನೋಡ್ ರತ್ನಕ್ಕ, ಒಂದಕ್ಕೆ ಎರಡ ಇವ ಕದಲು ಬದಲು ಕತ್ತಿ ಬದಲು ಅನ್ಕೋಂತ ಹಂಗ ಮಾಡ್ತತ್ ನೋಡು. ಎತ್ತಾಗ ನಡಸ್ತತ ಏನ ಅಂಗಡಿ.
ಹೂನ ಸುನಂದ, ಅವ್ರವ್ನು ಹಂಗ ಇವ. ಅಕ್ಕಿಗಂತ್ರು ಗಣ ಸೊಕ್ಕ ಬಂದತ್ ನೋಡು. ಹಾಲಿನ ಪ್ಯಾಕೆಟಿಗೆ ಅದು ಹೋದ್ರ ಮಂದಿ ಎದ್ ಲಗುನ ಹಾಲಿನ ಪ್ಯಾಕೆಟ್ ಕೊಡ್ದಲ್ ನೋಡಕಿ. ಐ ತಡ್ರಿ ಕೊಡ್ತಾನಿ ನಿಂದ್ರಿ ಅಂತಾಳ. ಒಂದ್ ಹತ್ತು ನಿಮಿಷ ನಿಂದ್ರಸ್ಕೊತಾಳ ನೋಡಕಿ. ಅಂಗಡಿಗೆ ಹೋದಾರ್ನ ಲಗುನ ಎದ್ದ ಗಿರಾಕಿ ಕೊಡ್ದುಲಕಿ. ಹೌದರತ್ನೋಕ, ಹಂಗ ಮಾಡ್ತಾವು. ಬಾಳ ಸೊಕ್ಕ ಬಂದತವಕ. ಅವ್ನ್ ಹೆಂಡ್ತಿರ ಏನೇವ ಅದಕ್ಕಂತೂ ಇಲ್ಲದ್ ಬಿಡು, ಬಾಳ ಕಡಿಮೆ ಐತ್ವಾ ಅದು. ಚಂದಾಗೆ ಮಾತಾಡೋದಿಲ್ಲ ಅಂಗಡಿಗೆ ಹೋದಾರ ಕೂಡ, ಸೊಕ್ಕಿಲೆ ಮಾತಾಡ್ತೈತೆ ಒಂದಳತಿ. ಹ್ಮ್ ಸೊಕ್ಕದ ಸೊಕ್ಕ ಬಂದೈತ ಅವ್ರಿಗೆ. ಮತ್ತ ಅಂಗಡಿ ಚಂದ ನಡ್ಯಾಕತ್ತಲ್ಲ, ಅದಕ್ ಮಾಡ್ತಾವ. ಹಂಗ ಮಾಡಾಕತ್ತು ಅಂದ್ರೆ ಇನ್ನೊಂದ್ ಎರಡ್ ದಿನಕ್ಕ ಮುಚ್ಚೊಕತ್ತೆ ಅಂಗಡಿ. ಹ್ಮ್ ಊರಾಗ ನಮ್ಮ ಊರಾಗ ಈಗ ಎಲ್ಲಾರು ಅಂಗಡಿ ತೆಗ್ಯಾತಾರ ತಗೋ. ಮ್ಯಾಲಲ್ಲೇ ರೇಖವ್ವ ಆಕಿ ತೆಗ್ದಾಳು, ಮತ್ತ ಆಚೆ ಕಡೆ ಓಣ್ಯಾಗ ಮತ್ತೆ ಯಾರ ತೆಗ್ದಾರು. ಬಾಳ ಮಂದಿ ಅಂಗಡಿ ಮಾಡಾಕತ್ತಾರ ಈಗ. ಹಾ, ಹಂಗ ಬಾಳ ಆಗ್ಬೇಕು ಅಂದ್ರೆ ಒಬ್ರಿಗೊಬ್ರು ಬಿಟ್ಟು ಕೊಡ್ತಾರ. ಇವ ತಂದ ಒಂದ ಐತಂತ ಹೇಳಿ ಬಾಳ ದಿಮಾಕ್ ಮಾಡ್ತಿದ್ದಿವ. ಹ್ಮ್ ಹೌದ್ ರತ್ನಕ್ಕ, ಹಂಗ ಒಂದಕ್ಕೊಂದು ಇರ್ಬೇಕು ಅಂದ್ರ ರೇಟ್ನು ಬಿಟ್ಟು ಕೊಡ್ತಾರ, ಚಲೋನು ಮಾತಾಡ್ತಾರ. ಒಂದ ಆದ್ಗುಟ್ಲೆ ಹಿಂಗ್ ಮಾಡ್ತಾರ ನೋಡಿ ಇವ್ರು. ಹ್ಮ್ ಅಂದಂಗ ಸುನಂದ, ಈ ಸೀರೆ ಚಂದ ಐತ್ ನೋಡು, ಬಾರಿ ಚಂದ ಐತ್ವಾ. ನಿನಗ ಬಣ್ಣ ಮಸ್ತ್ ಆಗೈತ್ ನೋಡ್ ಹಸಿರು. ಯಾವಾಗ ತಗೊಂಡಿ ಇದನ್ ಸೀರಿನ? ಎಷ್ಟ್ ಕೊಟ್ಟಿ? ಈ ರತ್ನಕ್ಕ, ಇದು ಹದ್ನಾರು ನೂರು ರೂಪಾಯಿ ನೋಡಿ ಈ ಸೀರೆಗೆ. ಹ್ಮ್ ಎರಡ್ ಸಾವಿರ ರೂಪಾಯಿ ಸೀರೆ ಇದು. ಅವಾಗ ಆಫರ್ ಇದ್ದು ಅಂತ. ಹ್ಮ್ ನಮ್ಮ ಅವು ಕೊಡ್ಸಾಳ ನೋಡಿದನ. ಚಂದ ಐತಲ್ಲ ಸೀರೆ. ಹ್ಮ್ ಈ ಬಣ್ಣ ನನಗ ಚಂದ ಆಕತ್ತಂತೇಳಿ ನಮ್ಮವ್ವ ಇದನ್ನ ತಗೋ ಇದನ್ನ ತಗೋ ಅನ್ನಕತ್ಲ, ಅದಕ್ಕೆ ಇದನ್ನ ತಗೋನಿ. ಹೌದನ? ಚಂದ ಆಗೈತ್ ನೋಡುವ, ಚಂದ ಕಾಣಕತ್ತತಿ. ಹ್ಞೂ ರತ್ನಕ್ಕ, ಎಲ್ಲಾರು ಹಂಗ ಅನ್ನತ್ತಿದ್ರೆ, ಎಷ್ಟ್ ಚಂದ ಆಗೈತೆ ಎಷ್ಟ್ ಚಂದ ಆಗೈತೆ ನಿನಗೆ ಸೀರಿ, ಹಸಿರು ಬಣ್ಣದು ಬಾರಿ ಚಂದ ಕಾಣಕತ್ತಿ ನೋಡ ಅಂತ ಅನ್ನಕತ್ತಿದ್ರು ಓಣ್ಯಾಗ ಎಲ್ಲಾರು. ರತ್ನಕ್ಕ, ಸರೋಜಾ ಬಂದ್ ನೋಡಲ್ದು. ಹ್ಮ್ ಬಂದ. ಅದಕ್ಕ ಅನ್ನಕತ್ತಿದ್ನ್ಯಾ, ಯಾಕ ಬಸ್ ಸ್ಟ್ಯಾಂಡ್ದಾಗ ಇಲ್ಲಲ್ವಾ ಸರೋಜಾ ಅಂತೇಳಿ. ಇವ ಇವ ಸುನಂದ ಏನ್ ಅಡ್ಡಾಡ್ತಾಳ ಇವ ಈಕಿ, ದಿನಾ ಒಂದೊಂದು ಊರು ಅಡ್ಡಾಡ್ತಾಳ ನೋಡು. ದಿನಾ ಒಂದೊಂದು ಫಂಕ್ಷನ್ ಇರ್ತಾವು, ದಿನಾ ಒಂದೊಂದು ನಿಬನ್ ಇರ್ತಾವು, ಜಾತ್ರೆ ಇರ್ತಾವು. ಏನ್ ಅಡ್ಡಾಡ್ತಾಳ ಅಡ್ಡಾಡ್ತಾಳ ಈಕಿ ಇವ ಇವ. ಹೌದಾ ಇವ ರತ್ನಕ್ಕ, ಘನ ಅಡ್ಡಾಡ್ತಾಳವ ಈಕಿ. ನಾನು ದಿನಾ ನೋಡೇ ನೋಡ್ತಾನಲ್ಲಿಕಿನ. ಅಲ್ಲಿ ನಮ್ಮ ಓಣ್ಯಾಗ ಹಾದ್ ಬರ್ತಾಳು, ದಿನಾ ಮಾತಾಡ್ತಾಳು. ಹ್ಞೂ ಸುನಂದ ಅಲ್ಲಿ ಹೊಂಟೇನಿ, ಹ್ಞೂ ಸುನಂದ ಇಲ್ಲಿ ಹೊಂಟನ ಅಂತೇಳಿ ದಿನ ಬರ್ತಾಳವ. ಅದ್ ಯಾವಾಗ ಅಡ್ಗಿ ಮಾಡ್ತಾಳು, ಅದ್ ಯಾವಾಗ ಕೆಲಸ ಮಾಡ್ತಾಳು, ಅದ್ ಯಾವಾಗ ಊರಿಗೆ ಹೊಕ್ಕಾಳು ಅಂತ ನಾನು ಬ್ಯಾಗ್ ಹಿಡ್ಕೊಂಡಕ್ಕೆ ರೆಡಿ ಆದಾಕೆ ಬಸ್ ಸ್ಟ್ಯಾಂಡ್ ಕಡೆ ಬಂದ ಬಿಡ್ತಾಳು. ನಮಗ ಎಲ್ಲಾರ ಒಂದಿನ ಎಲ್ಲಾರ ಹೋಗ್ಬೇಕಂದ್ರ ಇವ ಇವ ಎದಕರ ಕರಿತಾರ ಮಂದಿ ಅಂತ ನಾನು. ಹ್ಮ್ ಮನ್ಯಾಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡಿಗೆ ಮಾಡಿ ಎಲ್ಲಾ ಮುಗಿಸಿ ಬರ್ಬೇಕಂದ್ರ ಈ ಕತಿ ಹಿಡಿತೈತ್ ನಮ್ದು. ಈಗ ಅದ್ ಹೆಂಗ್ ಅಡ್ಡಾಡ್ತಿದ್ದಾಳು, ಅದ್ ಹೆಂಗ್ ಮನ್ಯಾನ ಕೆಲಸ ಮಾಡ್ತಿದ್ದಾಳು ಅಂತ ನೋಡ ರತ್ನಕ್ಕ. ಹೂನ ಸುನಂದ, ಅದ್ ಹೆಂಗ್ ಮಾಡ್ತಾಳ ಏನ ಇವ, ನಮಗ ಆಗುದಿಲ್ವಾ ಇವ್ವ. ನಾನ್ ನೋಡ್ದ ಈ ಅಲಸಂದಿ ಕಾಯಿ ಹಸನ್ ಮಾಡಿ ಪ್ಯಾಟಿಗೆ ಒಯ್ಬೇಕಂಗಾರ ಅಂತೇಳಿ ಇಟ್ಟ ಎಂಟು ದಿನದ ಮ್ಯಾಲಾತು. ಇವತ್ತು ಹೊಂಟನ್ ನೋಡು. ಅದು ಮನ್ಯಾಗ ಸಂತಿ ಖಾಲಿ ಆಗೈತಿ ಅಂತ ಹೊಂಟನಿ. ಇಲ್ಲಾಂದ್ರ ಈ ಹೋದ್ರಾತ್ ಬಿಡು, ಏತಾಂದ್ರಾತ್ ಬಿಡು ಅಂತೇಳಿ ಅಲ್ಲೇ ಇಟ್ಟಿದ್ನಿ ಅವ್ನು ಗಂಟು ಕಟ್ಟಿ. ಹ್ಮ್ ಇವತ್ತೆಲ್ಲ ಸಂತಿ ಖಾಲಿ ಆಗೈತಿ, ಇನ್ನು ಸಂಗ್ಯಾನ ಅಂಗಡಿಗೆ ಹೋದ್ರ ಬಾಳ ಆಕತ್ ರೊಕ್ಕ ಅಂತ ಹೇಳಿ ಧಾರವಾಡ ಪೇಟೆಗೆ ಹೊಂಟ್ ನೋಡು. ಈಗ ನಮ್ಮ ಅಕ್ಕನ ಮನೆಗೆ ಹೊಂಟೆ, ನಮ್ಮ ತಂಗಿ ಮನೆಗೆ ಹೊಂಟೇನಿ. ನಮ್ಮ ಅಕ್ಕನ ಮಗನ ಮನಿದ ಓಪನಿಂಗ್ ಐತಿ, ಹ್ಮ್, ನಮ್ಮ ತಂಗಿ ಮಗಳದ ಎಂಗೇಜ್ಮೆಂಟ್ ಐತಿ, ಅವ್ರ ಮದುವೆ ಐತಿ, ಈಕಿ ಕುಬಸ್ ಐತಿ ಹ್ಮ್, ಅಂತೇಳಿ ಹೊಂಟ ನಿಂದಿರ್ತಾವ. ಏನು ಇಲ್ಲಿಕ ಅವ್ರು ನೋಡಾಕ್ ಹೊಂಟಾನಿ, ಇವ್ರು ನೋಡಾಕ್ ಹೊಂಟಾನಿ, ಅವ್ರು ಕಾಲ್ ಮುರ್ಕೊಂಡಾರು, ಇವ್ರು ಬಿದ್ದು ಕೈ ಮುರ್ಕೊಂಡಾರು ಅಂತ ಹೇಳಿ ದಿನಾ ಒಂದೊಂದು ಊರು ಅಡ್ಡಾಡ್ತಾಳ. ಅದ್ ಹೆಂಗ್ ಅಡ್ಡಾಡ್ತಾಳು ಏನು ಅಂತ ನೀವ ಬಾರಿ ಗಟ್ಟಿ ಬಿಡುವ ಆಕಿ ಬಸ್ ಹತ್ತಿ ಅಡ್ಡಾಡಾಕ. ಹೂನೇವ ಅದಂತ ನಾನು ಅದ್ ಹೆಂಗ್ ಅಡ್ಡಾಡ್ತಾಳ ಏನ.
ಹ್ಮ್ ಬಾರ ಸರೋಜ, ಊರಿಗೆ ಹೊಂಟನ? ಹ್ಞೂ ರತ್ನವಕ್ಕ, ಊರಿಗೆ ಹೊಂಟಿದ್ ನೋಡು. ಊರಿಗಂದ್ರ ಊರಿಗೆಲ್ಲ ಇಲ್ಲೇ ಧಾರವಾಡಕ್ಕೆ ಹೊಂಟಿದ್ನಿ, ದವಾಖಾನಿಗೆ ಹೊಂಟಿದ್ನಿ ಇವ. ನಮ್ಮ ಕಾಕಾನ ಮೊಮ್ಮಗಳು ಬಿದ್ದ ಕೈ ಮುರ್ಕೊಂಡ್ಬಿಟ್ಟತಂತ ಇವ, ಅದಕ್ಕೆ ಅಡ್ಮಿಟ್ ಮಾಡ್ಯಾರಂತ ದವಾಖಾನ್ಯಾಗ, ನೋಡ್ಕೊಂಬಂದ್ರಾತಂತೇಳಿ ಹೊಂಟಿದ್ನಿ ನಾನು. ಏ ಹೌದನ? ಯಾಕ ಎದಕ್ಕ ಹೆಂಗ್ ಬಿದ್ಲಂತ, ಏನಾತಂತ? ಏ ಸಣ್ಣ ಹುಡುಗಿ ಐತೆವ, ಈಗ ಸೈಕಲ್ ಸೈಕಲ್ ಹೊಡ್ಯಾಕ ಹೋಗಿತ್ತಂತ, ಅದೇನೋ ಕೈ ತಪ್ಪಿ ಬಿದ್ದತಂತ, ಬಾ ಪೆಟ್ಟಿಲೆ ಬಿದ್ದತಂತ, ಕಾಲ್ ಬಡ್ದತಂತ ಕೈಗೆ, ಅದೊಂದು ಈಟು ಮುರ್ದಂಗ ಆಗೈತಂತ, ಅದಕ್ಕೆ ಅಡ್ಮಿಟ್ ಮಾಡ್ಕೊಂಡಾರಂತ ಕೈಗೆ ಇದನ್ನದು ಹಾಕಿ. ಹ್ಮ್ ಫೋನ್ ಹಚ್ಚಿದ್ರ ಅವ್ರು ಹಿಂಗಾಗೈತ್ವಾ ಅಂತೇಳಿ, ಅದಕ್ಕೆ ನಾನು ನೋಡ್ಕೊಂಬಂದ್ರ ತಡಿ ಅಂತೇಳಿ ಹೊಂಟಿದ್ನಿ. ಹೌದನ ಇವ, ಹುಷಾರಿಂದ ನೋಡ್ಕೋಬೇಕಲ್ಲ ಇವ, ಪಾಪ ಸಣ್ಣ ಹುಡುಗಂತಿ ಕೈಗೆ ಪೆಟ್ಟ ಹತ್ತಿರಿ ಏನ್ ಮಾಡ್ತಾರ? ಹ್ಞೂ ನೋಡ್ಕೋತಾರ, ಉಡಾಳೈತ್ ಬಿಡಿವ ಅದು ಹುಡುಗಿ. ಹ್ಮ್ ಸೈಕಲ್ ಹೊಡೆದನೆ ಅಂತತಿ, ಒಟ್ಟ ಮನ್ಯಾಗ ಕುಂದ್ರುದಿಲ್ಲ, ಬರೇ ಹೊರಗ ಅಂತತಿ, ಹಿಂಗೇನಾರ ಒಂದ್ ಮಾಡ್ಕೊಂಡ್ ಕುಂತ ಬಿಡ್ತತ್ ನೋಡು. ಹ್ಮ್ ಈಗ ಹೋದ್ ತಿಂಗಳದಾಗ ತಲಿ ಹೊಡ್ಕೊಂಡಿತ್ತು ಬಿದ್ದು, ಹ್ಮ್ ಏನೋ ಆಡಕ್ ಹೋಗಿತ್ತಂತ, ಹ್ಮ್ ಸಿಮೆಂಟಿಂದ ಇದ್ರಾಗ ಬಿದ್ದು ಬಂದು ತಲಿ ಹೊಡ್ಕೊಂಡಿತ್ತು. ಈಗ ನೋಡು ಕೈ ಮುರ್ಕೊಂಡತಂತ. ಹುಡುಗರು ದೊಡ್ಡ ಆಗೋ ಮಟ್ಟ ಹಂಗೆ ಇವ ಉಡಾಳ ಇರ್ತಾವ, ಮತ್ತ ಒಂದಾಳ್ ಕಾಯಕ ಬೇಕು ನೋಡು. ಹೌದೇವ ಹಂಗಾಕತಿ. ನಮ್ ಸಣ್ಣ ಹುಡುಗಿ ಅದು ಹಂಗೈತೇವ, ಜಗ್ಗುಡಾಳಿತ್ತು, ಕಾಯುದ ಕಾಯುದ ಸಾಕಾಗ ಹೋಗಿತ್ತೇವ. ಈ ಹುಡುಗಿ ಯಾವಾಗ ದೊಡ್ಡದಾಗ ಸಾಲಿಗೆ ಹೋಗತ್ತೆ ಅನ್ನಿಸ್ಬಿಟ್ಟಿತ್ತು ನನಗಂತೂ. ಅದು ಸಣ್ಣದಿದ್ದಾಗ ಹಿಂಗ ಮಾಡ್ತಿತ್ತು, ಬರೇ ಬಿದ್ದರ ಬರ್ತಿತ್ತು, ಯಾರಿಗಾರ ಹೊಡೆದರ ಬರ್ತಿತ್ತು, ಇಲ್ಲ ಹೊಡಸ್ಕೊಂಡ್ರ ಬರ್ತಿತ್ತು. ದಿನಾ ಜಗಳ ನೋಡಿವ ಓನ್ಯಾಗ. ನನಗರ ಸಾಕ್ ಸಾಕಾಗಿ ಹೋಗಿತ್ತ ಹುಡುಗಿ ಸಂಬಂಧ. ಈಗ ಮತ್ತೆ ಸಾಲಿಗೆ ಹೊಂಟಾಳಲ್ಲ ಈಗ, ಈಗ ಶಾನ್ಯಾಗ ಈಗ ಈಗ ತಾಯಿನು ತನ್ನ ಓದುದೇನು, ಹ್ಮ್ ಜಗಳದು ಮಾಡೋದಿಲ್ಲ. ಯಾವಾಗರ ಒಮ್ಮೆ ಜಗಳ ಮಾಡಿ ಬಂದಿರ್ತಾಳ ಮನಿಗೆ. ಹ್ಮ್ ಈಗ ಕಡಿಮೆ ಮಾಡ್ಯಾಳ ಈಗ. ಹ್ಮ್ ದೊಡ್ಡ ಆಗು ಮಟ ಹಂಗ, ದೊಡ್ಡ ಆಗಿಂದ ಬುದ್ಧಿ ಬರ್ತತಿ, ತಾವ ಸುಮ್ನ ಅಕ್ಕಾರ. ಅಂದಂಗ ಸುನಂದ, ನೀ ಏನ ಎಷ್ಟು ರೆಡಿಯಾಗಿ ಹೊಂಟಿ? ಹ್ಮ್ ಚಂದಾಗಿತ್ವ ಸೀರೆದು, ಫಂಕ್ಷನಿಗೆ ಹೊಂಟಿಯೇನ? ಹ್ಞೂನ ಸರೋಜಕ್ಕ, ನಮ್ ಕಾಕನ್ ಮಗಳದು ಎಂಗೇಜ್ಮೆಂಟ್ ಇತ್ತವ, ಅಲ್ಲಿ ಹೊಂಟಿದ್ ನೋಡ್ದ. ಹೌದನ, ಚಲೋ ಆತು ಹೋಯ್ ಬಾ. ಚಂದ ಕಾಣಕತ್ತೀವ, ಚಂದಾಗೈತ್ ನೋಡ್ ಸೀರಿ. ಹೌದಾ, ಚಂದಾಗೈತೆ? ಹ್ಞೂನ ಚಂದಾಗೈತ್ ನೋಡ್ ಸೀರಿ, ಚಂದ ಐತವ ಸೀರಿ ಕಲರ್. ಹ್ಮ್ ಹಸಿರು ಬಣ್ಣದ್ದು ಚಂದ ಐತಲ್ಲ. ಇದನ್ನ ನಮ್ಮ ಕೊಡ್ಸಾಳ ಸರೋಜಕ್ಕ, ಇಲ್ಲೇ ಧಾರವಾಡದಾಗ ದೊಡ್ಡ ಅಂಗಡಿ ಐತಲ್ಲದು. ಇವ ಅಂಗಡಿದ ಹೆಸರು ನೆನಪಿಲ್ಲ ನೋಡ್ ನನಗ. ಹ್ಞೂ ನೆನಪಾಗುದಿಲ್ಲ ಇವ ಅಂಗಡಿಗಳ ಹೆಸರುಗಳು. ಅದು ಬಸ್ ಸ್ಟ್ಯಾಂಡ್ ಅಂತಕ ಅಲ್ಲಿ ಮುಂದಕ್ಕೆ ಹೋದ್ಗುಟ್ಲೆ ಐತಲ್ಲ ಒಂದ್ ದೊಡ್ಡ ಅಂಗಡಿ, ಅಲ್ಲಿ ಕೊಡ್ಸಾಳ ನೋಡ್ ನಮ್ಮವ್ವ. ಹದಿನಾರು ನೂರು ರೂಪಾಯಿನ ಸೀರೆಗೆ. ಈಗ ತಗೊಂಡ್ ಒಂದ್ ತಿಂಗಳ ಆತ್ ನೋಡು, ಇವತ್ತ ಫಸ್ಟ್ ಟೈಮ್ ಉಟ್ಕೊಂಡನಿ. ಹೌದನ? ಈ ಸೀರೆನ ಎಲೆ ನೋಡ್ದಂಗ ಆಗೈತಲ್ಲ, ಮನೆ ಮನೆ ಯಾರು ಉಟ್ಕೊಂಡಿದ್ರು? ಹ್ಮ್ ಯಾವ್ದ ಪೂಜೆದಾಗ ಉಟ್ಕೊಂಡಿದ್ರೆ ಇವ. ಇದ ಸೀರೆ, ಇದ ಜಂಪರು ಯಾರು ಉಟ್ಕೊಂಡಿದ್ರಲ್ಲ, ನೆನಪು ಬರವಾಲ್ದು. ಈಗ ಮನೆ ಮನೆ ಯಾವ್ದ ಪೂಜೆ ಆತಲ್ಲ ಇವ. ಸುನಂದ, ಹಾ ಈಗ ನೆನಪಂತ ನೋಡು. ಅಲ್ಲ, ಈ ಸೀರೆನ ನಾನು ಕಲ್ಲ ಉಟ್ಕೊಂಡಿದ್ ನೋಡೇನಿ. ಹ್ಮ್ ಮೊನ್ನೆ ವರಮಹಾಲಕ್ಷ್ಮಿ ಪೂಜೆ ಇತ್ತಲ್ಲ ಇವ್ರ ಮನ್ಯಾಗ ಯಾರು ಬ್ಯಾಡಗಿ ಮನಿ ಭವ್ಯ ಅವ್ರು, ಅವತ್ ನೀನು ಬಂದಿದ್ದಲ್ಲ ಇವ. ಇದ ಸೀರೆ ಎಲ್ಲ ಉಟ್ಕೊಂಡಿದ್ದವ, ಉಟ್ಕೊಂಡ್ ಬಂದಿದ್ಲಲ್ಲ. ಅಯ್ಯಯ್ಯ ನೋಡೇನಿ ಇವ ನಾನು. ಹೌದು, ಇದ ಸೀರೆ ಅದು ಬಂದಿದ್ಲಲ್ಲ ಅವತ್ತ, ನೀನು ಬಂದಿದ್ದಲ್ಲ, ಇದ ಸೀರೆ ಅಲ್ಲ ಅದು. ಅಯ್ಯಯ್ಯೋ, ಈ ಬಿಡಾಡಿಗೆ ನೆನಪೈತನ ಅದು ಸರೋಜಿಗೆ. ನಾ ಎಲ್ಲಾರ ಮುಂದೆ ನಂದು ನಂದಂತ ಹೇಳಾಕತ್ತನಿ, ಈಕಿ ಗುರ್ತು ಹಿಡ್ದ ಬಿಟ್ಲು ನೋಡು. ಏನ್ ಹೇಳುವ ಈಕಿಗೆ? ಈಕಿ ಬಂದಿದ್ಲನ ಅವತ್ತು ವರಮಹಾಲಕ್ಷ್ಮಿ ಪೂಜೆಕ? ಈಕಿ ರತ್ನವು ಬಂದಿದ್ದಿಲ್ಲ, ಅದಕ್ಕಾಕಿ ಒಪ್ಕೊಂಡ್ಬಿಟ್ಲು. ಹೇಳಿದ್ಗುಟ್ಲೆ ನಂದ ಅಂದ್ಗುಟ್ಲೆ ಅಯ್ಯ ಹೌದನ ಚಂದ ಐತ್ ಸೀರೆ ಅಂತೇಳಿ ಸುಮ್ಮನೆ ಆದ್ಲು. ಈಕಿ ಬಂದಿದ್ಲಲ್ಲ ಅವತ್ತ ನನಗೆ ನೆನಪ ಇಲ್ಲ ನೋಡಿ, ಈಕಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದ್ಲ ಅನ್ನೋದು. ಮತ್ತೆ ಬ್ಯಾರೆ ಏನಾರ ಹೇಳ್ತಿದ್ ನಾನು, ಈಗ ನಂದ ಅಂತ ಹೇಳಿಬಿಟ್ಟನಿ. ಕಲ್ಲೊಂದಂದ್ರೆ ಮತ್ತೆ ಕಿ ರತ್ನವ್ವ ಅಯ್ಯೋ ಯಾಕೆ ಸುಳ್ಳು ಹೇಳ್ತಾಳ ಅನ್ಕೋತಾಳು. ಏನ್ ಹೇಳಿವಾ?
ಅಯ್ಯ ಸರೋಜ, ಅದ ಕಲ್ಲ ಉಟ್ಕೊಂಡ್ ಬಂದಿದ್ದು ಇಂಥದಿತ್ತ? ಏ ಇಲ್ಲಿ ಬಿಡು, ಆಕಿ ಹಸರ ಉಟ್ಕೊಂಡ್ ಬಂದಿದ್ಲು. ಆದ್ರೆ ಇದಲ್ಲದು, ಅದು ಬ್ಯಾರೆ ಇದು ಬ್ಯಾರೆ, ಆ ಸೀರೆ ಬ್ಯಾರೆ ಈ ಸೀರೆ ಬ್ಯಾರೆ. ಹ್ಮ್, ಅದ್ರ ದಡಿನ ಬ್ಯಾರೆ ಇತ್ತು, ಇದ್ರ ದಡಿನ ಬ್ಯಾರೆ ಐತಿ, ಅದ್ರ ಸೆರಗ ಬ್ಯಾರೆ ಇತ್ತು, ಇದ್ರ ಸೆರಗ ಬ್ಯಾರೆ ಐತಿ, ಅದ್ರ ಜಂಪರ ಬ್ಯಾರೆ ಇತ್ತು, ಇದ್ರ ಜಂಪರ ಬ್ಯಾರೆ ಐತಿ. ಇದು ಅದಲ್ಲ, ಅದು ಇದಲ್ಲ, ಅಲ್ಲ ಅಲ್ಲ, ಬ್ಯಾರೆ ಬ್ಯಾರೆ ಯಾಡು. ಅಯ್ಯ ಇಲ್ಲ ಸುನಂದ, ನಾ ನೋಡೇನಲ್ಲ ಕಲವ, ನಾನು ಅಟ್ರು ಕೂಡ ಬಂದಿಲ್ಲ ಅವತ್ತ. ಹ್ಮ್ ನಾ ನೋಡೇನಿ, ಇದ ಅದು ಸೀರೆ. ಅಯ್ಯ ಇಲ್ಲ ಸರೋಜಕ್ಕ, ನೀನು ಕನ್ಫ್ಯೂಸ್ ಮಾಡ್ಕೊಂಡಿ. ಹ್ಞೂ ಅನ್ನಸ್ತತ ಹಂಗ, ಒಂದ ಕಲರು ಸೀರೆ ನೋಡಿದ ಕೂಡಲೇ ಹಂಗ ಅನ್ನಸ್ತತಿ, ಎರಡು ಒಂದ ಆಕಿದ ಇದು ಈಕಿದ ಅದು ಅಂತ ಹೇಳಿ ಹಂಗ ಅನ್ನಸ್ತತಿ. ಆದ್ರೆ ಅಲ್ಲದು, ಹಂಗಲ್ಲದು. ಅಯ್ಯ ಬಸ್ ಬಂತದ, ಬಂದ ಬಿಡ್ತು, ಬರ್ರಿ ಬರ್ರಿ ಲಗುನ ಹತ್ತುನ್ ಬರ್ರಿ. ಅವ್ವ ಸೀಟ್ ಸಿಗುದಿಲ್ಲ, ಬರ್ರಿ ಲಗುನ ಹೋಗುನ್ ಬರ್ರಿ. ಅಯ್ಯ ಬಾರ ಇವ ಸರೋಜ, ಸೀಟ್ ಸಿಗುದಿಲ್ಲ, ಲಗುನ ಓಡೋ ಹತ್ತುನ. ಸೀರೆ ಕಲ್ಲೊಂದು ಅದು ಹೌದು, ನನಗೆ ನೆನಪೈತವತ್ತ ಕುಟ್ಕೊಂಡಿದ್ದು. ಈಗ ತಂದಂತ ಹೇಳಕತ್ತಾಳ ಸುನಂದ ಈಗ. ಇವ ಹೋಲ್ ಬಿಡು, ಆಕೆ ಸೀರೆ ಕುಟ್ಕೊಂಡಾಳ, ನನಗೆ ಯಾಕೆ ಬೇಕು, ನಂದಲ್ಲ ಏನಲ್ಲ. ಇವ ಬಸ್ ಹೊಕ್ಕತ್ತಡಿ, ಹತ್ತನೇ ಬಸ್. ಏ ನನಗೊಂದು ಸೀಟ್ ಹಿಡ್ರಿ ಇವ ರತ್ನವ, ಸುನಂದ ನನಗೊಂದು ಹಿಡ್ರಿ.
ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.